ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದ್ರೆ ಶಾಲಾ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಬಹಳ ಉಪಯುಕ್ತವಾಗಿರುವಂತಹ, ಅವಶ್ಯಕವಾಗಿ ಬೇಕಾಗಿರುವಂತಹ ಒಂದು ವಿಷಯದ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದೇ ಗಾದೆ ಮಾತಿನ ವಿಸ್ತರಣೆ. ಅಂದ್ರೆ ಇವತ್ತಿನ ನನ್ನ ಒಂದು ವಿಡಿಯೋನಲ್ಲಿ ನಾನು ಗಾದೆ ಮಾತುಗಳು ಅಂದ್ರೆ ಏನು, ಗಾದೆ ಮಾತುಗಳು ಯಾವ ರೀತಿಯಾಗಿರುವಂತಹ ಅರ್ಥಗಳನ್ನ ಒಳಗೊಂಡಿರ್ತವೆ, ಗಾದೆ ಮಾತುಗಳು ಎಂತಹ ವಿಚಾರವನ್ನ ನಮ್ಗೆ ತಿಳಿಸ್ಕೊಡ್ತವೆ, ಗಾದೆ ಮಾತುಗಳ ಒಳ ಅರ್ಥ ಮತ್ತು ಹೊರ ಅರ್ಥ ಅಂದ್ರೆ ಏನು ಮುಂತಾದ ವಿಷಯಗಳ ಜೊತೆಗೆ ಜೊತೆಗೆ ಪರೀಕ್ಷೆಯ ದೃಷ್ಟಿಯಿಂದ ಗಾದೆ ಮಾತುಗಳನ್ನು ಹೇಗೆ ಅಭ್ಯಾಸ ಮಾಡಬಹುದು, ಹೇಗೆ ಬರೆಯಬಹುದು ಅನ್ನುವಂತ ಹಲವಾರು ವಿಷಯಗಳನ್ನ ನಾನು ನನ್ನ ಇವತ್ತಿನ ಒಂದು ವಿಡಿಯೋ ಮೂಲಕ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಗಾದೆ ಮಾತುಗಳ ಕುರಿತಾಗೇನೆ ಒಂದು ಪ್ಲೇ ಲಿಸ್ಟ್ ಇದೆ. ಅಂದ್ರೆ ಆ ಪ್ಲೇ ಲಿಸ್ಟ್ ಅಲ್ಲಿ ಪ್ರತಿಯೊಂದು ಗಾದೆ ಮಾತಿಗೆ, ಅಂದ್ರೆ ಪ್ರತಿಯೊಂದು ಉದಾಹರಣೆಗೆ ನಾವು ತಗೊಂಡ್ರೆ ಇವತ್ತು ನಾನು ವಿವರಿಸ್ತಾ ಇರುವಂತ ಗಾದೆ ಮಾತು ಪ್ರತ್ಯಕ್ಷ ಕಂಡರು ಪರೀಕ್ಷಿಸಿ ನೋಡು ಅಂತ. ಆ ಗಾದೆ ಮಾತಿಗೆ ಸಂಬಂಧಪಟ್ಟಂತೆ ಸೂಕ್ತವಾಗಿ ವಿವರಣೆಯನ್ನ ನಾನು ನೀಡ್ತೇನೆ. ಅದೇ ರೀತಿಯಾಗಿ ಪ್ರತಿ ಒಂದು ವಿಡಿಯೋನಲ್ಲೂ ಸಹ ಒಂದೊಂದು ಗಾದೆ ಮಾತಿಗೆ ಸಂಬಂಧಿಸಿದಂತೆ ನಾನು ವಿವರಣೆಯನ್ನ ನೀಡ್ತೀನಿ. ನೀವು ಗಾದೆ ಮಾತುಗಳು ಅನ್ನುವಂಥ ಪ್ಲೇ ಲಿಸ್ಟ್ಗೆ ಹೋದ್ರೆ ಅಲ್ಲಿ ನಿಮ್ಗೆ ಸಂಪೂರ್ಣವಾಗಿರುವಂತಹ ಎಲ್ಲಾ ಗಾದೆ ಮಾತುಗಳ ಒಂದು ವಿವರಣೆ ಸಿಗುತ್ತೆ. ಇದು ಗಾದೆ ಮಾತಿನ ವಿಸ್ತರಣೆಯ ಮೊದಲನೇ ವಿಡಿಯೋ. ಹಾಗಾಗಿ ಇವತ್ತು ಗಾದೆ ಒಂದನ್ನ ನಾನು ನಿಮ್ಗೆ ವಿವರಿಸ್ತೀನಿ. ಆದ್ರೆ ಈ ಒಂದು ಗಾದೆಗೆ ಹೋಗೋದಕ್ಕೆ ಮುಂಚೆ ಗಾದೆ ಮಾತುಗಳ ಒಂದು ಯಾವ ರೀತಿಯಾಗಿ ನಮ್ಮ ಒಂದು ಕನ್ನಡ ಸಾಹಿತ್ಯದಲ್ಲಿ ಯಾವ ರೀತಿಯಾಗಿ ಗಾದೆ ಮಾತುಗಳ ಬಳಕೆ ಪ್ರಾರಂಭ ಆಯಿತು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ನಿಮ್ಗೆಲ್ರಿಗೂ ಸಹ ಗೊತ್ತಿರುವಂತೆ ಗಾದೆ ಮಾತುಗಳು ಜನಪದ ಸಾಹಿತ್ಯದಲ್ಲಿ ಬರುವಂತಹ ಒಂದು ಪ್ರಮುಖ ಸಾಹಿತ್ಯ ಪ್ರಕಾರ. ಅಂದ್ರೆ ಜನಪದ ಸಾಹಿತ್ಯದಲ್ಲಿ ಬರುವಂತಹ ಪ್ರಮುಖ ಸಾಹಿತ್ಯ ಪ್ರಕಾರ. ಉಳಿದೆಲ್ಲ ಸಾಹಿತ್ಯ ಪ್ರಕಾರಗಳಂತೆ ಗಾದೆ ಮಾತೆಯೂ ಸಹ ಒಂದು ವಿಶಿಷ್ಟವಾಗಿರುವಂತಹ ಒಂದು ಕಲಾವರ್ಗಕ್ಕೆ ಸೇರಿದಂತಹ ಒಂದು ಪ್ರಕಾರ ಅಂತಾನೆ ಹೇಳ್ಬೋದು. ಅಂದ್ರೆ ಉಳಿದೆಲ್ಲ ಜನಪದ ಸಾಹಿತ್ಯ ಪ್ರಕಾರಗಳಂತೆ, ಅಂದ್ರೆ ಜನಪದ ಗೀತೆ ಆಗಿರ್ಬೋದು, ಜನಪದ ಕತೆಗಳಾಗಿರ್ಬೋದು, ಲಾವಣಿಗಳಾಗಿರ್ಬೋದು, ಈ ರೀತಿಯಾಗಿ ಜನಪದ ಸಾಹಿತ್ಯದಲ್ಲಿ ಹಲವಾರು ಪ್ರಕಾರಗಳಿದಾವೆ. ಈ ಜನಪದ ಸಾಹಿತ್ಯದಲ್ಲಿರುವಂತಹ ಹಲವಾರು ಪ್ರಕಾರಗಳಿಗಿಂತಲೂ ಸಹ ಜನಪ್ರಿಯತೆಯನ್ನ ಪಡ್ಕೊಂಡಿರುವಂತಹ ಮತ್ತೆ ಜನರ ಬಳಕೆಯಲ್ಲಿ ಇರುವಂತಹ, ಹೆಚ್ಚು ಜನರ ಬಳಕೆಯಲ್ಲಿ ಸೇರಿ ಹೋಗಿರುವಂತಹ ಒಂದು ಪ್ರಕಾರ ಅಂದ್ರೆ ಗಾದೆಗಳು ಅಂತಾನೆ ಹೇಳ್ಬೋದು. ಈ ಗಾದೆಗಳು ಜನರ ಅನುಭವದ ಸಾಂದ್ರತೆಗೆ, ವಸ್ತು ವೈವಿಧ್ಯತೆಗೆ, ಸಂಸ್ಕೃತಿ ಸಂಪನ್ನತೆಗೆ, ವಿಚಾರ ವೈಭವಕ್ಕೆ ಸಾಕ್ಷಿಯಾಗಿದ್ದಾವೆ. ಗಾದೆಗಳು ನಮ್ಮ ಬದುಕನ್ನ ಆವರಿಸಿ ಪ್ರಭಾವಿಸಿರುವುದು ಮಾತ್ರವಲ್ಲದೆ ನಮ್ಮ ಭಾಷೆಗೆ ಶಕ್ತಿಯನ್ನು, ಸಂಪನ್ನತೆಯನ್ನ ತಂದುಕೊಟ್ಟಿವೆ. ಗಾದೆಗಳಿಲ್ಲದ ನಮ್ಮ ಬದುಕನ್ನಾಗಲಿ, ನಮ್ಮ ಭಾಷೆಯನ್ನಾಗಲಿ, ನಮ್ಮ ಭಾಷಾ ಕೌಶಲ್ಯವನ್ನಾಗಲಿ ನಾವು ಕಲ್ಪಿಸಿಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂದ್ರೆ ನಮ್ಮ ಸಂಭಾಷಣೆಯನ್ನ ಸಹ ನಾವು ಕಲ್ಪಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಅಂದ್ರೆ ಊಟಕ್ಕೆ ಉಪ್ಪಿನಕಾಯಿ ಯಾವ ರೀತಿಯಾಗಿ ಒಂದು ವ್ಯಂಜಕವಾಗಿರುತ್ತೋ ಅದೇ ರೀತಿಯಾಗಿ ನಮ್ಮ ಮಾತಿಗೆ ಗಾದೆಗಳು ಸಹ ವ್ಯಂಜಕವಾಗಿ ಇರ್ತವೆ. ಕೆಲವರು ಮಾತನಾಡುವಾಗ ಪುಂಖಾನುಪುಂಖವಾಗಿ ಗಾದೆಗಳ ಒಂದು ಬಾಣಗಳನ್ನ ಬಿಡ್ತಾ ತಮ್ಮ ಮಾತಿನ ಒಂದು ಸೊಗಸನ್ನ ಹೆಚ್ಚಿಸಿದ್ರೆ, ಗಾದೆಗಳನ್ನ ಸಮಯಕ್ಕೆ ಸರಿಯಾಗಿ ಬಳಸುವ ಶಕ್ತಿ ಇಲ್ಲದವರು ಅದೇನೋ ಗಾದೆ ಹೇಳ್ತಾರಲ್ಲ ಹಂಗಾಯ್ತು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿರುವಂತ ಒಂದು ಮಾತನ್ನ ಬಳಸ್ತಾರೆ. ಅಂದ್ರೆ ನೀವು ಗಮನಿಸಿರ್ಬೋದು, ಎಷ್ಟೊಂದ್ ಜನ ಸಮಯಕ್ಕೆ ಸರಿಯಾಗಿ ಕೆಲವೊಂದು ಗಾದೆಗಳನ್ನ ಬಳಸ್ತಾರೆ. ಆ ಬಳಸುವ ಮೂಲಕ ಅವರಲ್ಲಿರುವಂತಹ ಮಾತಿನ ಕೌಶಲ್ಯ ನಮ್ಗೆ ಗೊತ್ತಾಗುತ್ತೆ. ಅವರು ಒಂದು ಆ ಮಾತುಗಳನ್ನ ಕೇಳ್ತಿರ್ಬೇಕಂದ್ರೆ ಒಂದು ಸೊಗಸು ನಮ್ಮಲ್ಲಿ ಕಾಣಿಸುತ್ತೆ. ಆದ್ರೆ ಇನ್ನೂ ಕೆಲವ್ರಿಗೆ ಆ ಗಾದೆಯ ಒಂದು ಮಾತು ಬರೋದಿಲ್ಲ ಆ ಸಮಯಕ್ಕೆ ಸರಿಯಾಗಿ. ಬಟ್ ಆ ಒಂದು ವಿಷಯವನ್ನ ಹೇಳ್ತಾ ಇರೋದು ಯಾವ ಗಾದೆಗೆ ಸೂಕ್ತವಾಗಿ ಹೊಂದುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆಗ ಅವ್ರೇನೋ ಹೇಳುವಂತ ಮಾತು ಅದೇನೋ ಗಾದೆ ಹೇಳ್ತಾರಲ್ವಾ ಹಂಗಾಯ್ತು ಅನ್ನೋದ್ರ ಮೂಲಕ ಗಾದೆ ಇಲ್ಲದೆ ತಾವು ಸಮರ್ಥವಾಗಿ ಹೇಳಬೇಕಾದ್ದನ್ನ ಹೇಳಲು ಸಾಧ್ಯವಿಲ್ಲ ಅನ್ನೋದನ್ನ ದೃಢಪಡಿಸ್ತಾರೆ. ಅಂದ್ರೆ ಕಿರಿದರಲ್ಲಿ ಹಿರಿದಾದಂತಹ ಒಂದು ಅರ್ಥವನ್ನ ತುಂಬಿರುವಂತಹ ಗಾದೆಗಳು ಸರ್ವರ ಒಂದು ಆದರಣೀಯವನ್ನ ಪಡ್ಕೊಂಡಿದ್ದಾವೆ ಅನ್ನೋದನ್ನ ನಾವು ನೋಡಬಹುದು. ಒಂದು ಗಾದೆನೇ ಇದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂತಹ ಒಂದು ಗಾದೆ ಮಾತಿದೆ. ಅಂದ್ರೆ ಈ ಒಂದು ಮಾತನ್ನ ಗಾದೆಗಳಿಗೆ ನಾವು ಅನ್ವಯಿಸ್ಬೋದು. ಯಾಕಂದ್ರೆ ಗಾದೆಗಳು ನಮ್ಮ ಭಾಷೆಯ ಅವಿಭಾಜ್ಯ ಒಂದು ಶಕ್ತಿಯಾಗಿದ್ದಾವೆ. ವಿದ್ಯಾರ್ಥಿಗಳು ಒಂದು ಭಾಷಾ ಸಾಮರ್ಥ್ಯವನ್ನ ಪರೀಕ್ಷಿಸುವಂತ ದೃಷ್ಟಿಯಿಂದ ಮತ್ತು ಅವರು ರಚನಾ ವಿಭಾಗದಲ್ಲಿ ಅಂದ್ರೆ ಅವರು ಭಾಷೆಯ ಕೌಶಲ್ಯವನ್ನ ಪರೀಕ್ಷಿಸುವಂತ ದೃಷ್ಟಿಯಿಂದ ರಚನಾ ವಿಭಾಗದಲ್ಲಿ ಗಾದೆಯನ್ನ ವಿಸ್ತರಿಸಿ ಬರೆಯುವಂತಹ ಒಂದು ಪ್ರಶ್ನೆಯನ್ನ ಪರೀಕ್ಷೆಗಳಲ್ಲಿ ಅಳವಡಿಸಲಾಗಿದೆ. ನೀವು ಸಾಮಾನ್ಯವಾಗಿ 6ನೇ ತರಗತಿಯಿಂದನೇ ಗಾದೆ ಮಾತುಗಳ ವಿಸ್ತರಣೆಯ ಕುರಿತಾಗಿ ಪ್ರಶ್ನೆಗಳನ್ನ ಪರೀಕ್ಷೆಗಳಲ್ಲಿ ಕೇಳಲಾಗುತ್ತೆ. ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಹ ಕೇಳಲಾಗುತ್ತೆ. ನಿಮ್ಗೆ ಈ ಒಂದು ಈ ಪರೀಕ್ಷೆಗಳಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಯನ್ನ ಕೇಳ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸಾಮಾನ್ಯವಾಗಿ PUC ಪರೀಕ್ಷೆಗಳಲ್ಲಿ 4 ಅಂಕಗಳ ಒಂದು ಪ್ರಶ್ನೆಗೆ ಎರಡು ಗಾದೆ ಮಾತುಗಳನ್ನು ಕೊಟ್ಟು ಯಾವ್ದಾದ್ರು ಒಂದನ್ನ ವಿಸ್ತರಿಸಿ ಬರೀರಿ ಅಂತ ಕೇಳ್ತಾರೆ. ಅದೇ ರೀತಿಯಾಗಿ SSLC ಪರೀಕ್ಷೆಯಲ್ಲಿ ಅಂದ್ರೆ ಪ್ರಥಮ ಭಾಷೆಯ ಕನ್ನಡ ಆಗಿರ್ಬೋದು ಅಥವಾ ದ್ವಿತೀಯ ಭಾಷೆ ಕನ್ನಡವನ್ನ ಓದ್ತಾ ಇರುವಂತ ವಿದ್ಯಾರ್ಥಿಗಳಾಗಿರ್ಬೋದು, ಅವರಿಗೂ ಸಹ 3 ಅಂಕಗಳ 2 ಗಾದೆ ಮಾತುಗಳನ್ನು ಕೊಟ್ಬಿಟ್ಟು ಯಾವ್ದಾದ್ರು ಒಂದನ್ನು ವಿಸ್ತರಿಸಿ ಬರೀರಿ ಅಂತ ಕೇಳ್ತಾರೆ. ಅದೇ ಇನ್ನು CBSE ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಗಾದೆ ಮಾತುಗಳನ್ನು ಯಾವ ರೀತಿಯಾಗಿ ಕೇಳ್ತಾರೆ ಅಂದ್ರೆ ಇದಕ್ಕೆ ಮುಂಚೆ ಗಾದೆ ಮಾತುಗಳನ್ನ ವಿಸ್ತರಿಸಿ ಬರೆಯೋದಕ್ಕೆ 2 ಅಂಕದ ಪ್ರಶ್ನೆಗಳಾಗಿ ಕೇಳೋರು. ಆದ್ರೆ ಈಗ ಒಂದು ಹೊಸ ಒಂದು ಪ್ರಶ್ನೆ ಪತ್ರಿಕೆ ಮಾದರಿ ಬಂದಿರೋದ್ರಿಂದ ಅದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಬರುತ್ತೆ, ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಲ್ಲಿ ಬರುತ್ತೆ. ಬಂದ್ರೂ ಸಹ ನಮ್ಗೆ ಗಾದೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದಿರ್ಬೇಕು. ಅಂದ್ರೆ ಕೆಲವೊಂದು ಸಮಯದಲ್ಲಿ ಈ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಆ ಒಂದು ಗಾದೆಯನ್ನ ಕೊಟ್ಬಿಟ್ಟು ಅದಕ್ಕೆ ಸೂಕ್ತ ಹೊಂದುವಂತಹ ಆ ಒಂದು ಅರ್ಥವನ್ನಾಗಿರ್ಬೋದು ಅಥವಾ ಅದಕ್ಕೆ ಸೂಕ್ತ ಹೊಂದುವಂತಹ ಶಬ್ದ ವಾಕ್ಯಗಳನ್ನಾಗಿರ್ಬೋದು ನಮ್ಗೆ ಕೊಡ್ಬೋದು. ಅಂದ್ರೆ ಆ ಒಂದು ಗಾದೆಯ ಅರ್ಥವನ್ನು ಒಳಗೊಂಡಿರುವಂತಹ ವಾಕ್ಯಗಳನ್ನ ಕೊಡ್ಬೋದು. ಅದು ಆ ಗಾದೆ ನಮ್ಗೆ ಅರ್ಥ ನಮ್ಗೆ ಗೊತ್ತಿದ್ರೆ ಅಥವಾ ಗಾದೆಗಳನ್ನ ಪೂರ್ಣಗೊಳಿಸುವ ಪ್ರಶ್ನೆಗಳು ಸಹ ಕೇಳ್ಬೋದು. ಅಂದ್ರೆ ಗಾದೆಗಳನ್ನ ಪೂರ್ಣಗೊಳಿಸಿ ಅಂತ, ಉದಾಹರಣೆಗೆ ಕೈ ಕೆಸರಾದರೆ ಡ್ಯಾಶ್ ಅಂತ, ಈ ರೀತಿಯಾಗಿ.
ಹಾಗಾಗಿ ನಮ್ಗೆ ಗಾದೆಗಳ ಬಗ್ಗೆ ಸಂಪೂರ್ಣವಾಗಿರುವಂತಹ ಒಂದು ಜ್ಞಾನ ಇರ್ಲೇಬೇಕಾಗತ್ತೆ. ಅಂದ್ರೆ ಈ ಒಂದು ಪರೀಕ್ಷೆಗಳಿಗೆ ವಿಸ್ತರಿಸಿ ಬರೀರಿ ಅಂತ ಏನಾದ್ರೂ ಪ್ರಶ್ನೆಯನ್ನ ಕೇಳಿದ್ರೆ, ಗಾದೆ ಮಾತಿನ ವಿಸ್ತರಣೆ ಬರೀರಿ ಅಂತ ಕೇಳಿದ್ರೆ, ಅಂದ್ರೆ SSLC ಮತ್ತೆ PUC ಪರೀಕ್ಷೆಗಳಲ್ಲಿ ಕೇಳೇ ಕೇಳ್ತಾರೆ. SSLC ಪರೀಕ್ಷೆಯಲ್ಲಿ ಮೂರು ಅಂಕಗಳ ಪ್ರಶ್ನೆಯಾಗಿ, PUC ಪರೀಕ್ಷೆಗಳಲ್ಲಿ 4 ಅಂಕಗಳ ಪ್ರಶ್ನೆಯಾಗಿ ಕೇಳ್ತಾರೆ. ನೀವು ಯಾವ ಒಂದು ವಿಷಯವನ್ನ ಆಯ್ಕೊಂಡಿದ್ದೀರೋ, ಅಂದ್ರೆ ಯಾವ ಒಂದು ಗಾದೆ ವಿಷಯವನ್ನ ಆಯ್ದುಕೊಂಡಿದ್ದೀರೋ ಆ ಒಂದು ಗಾದೆಯ ವಿಷಯಕ್ಕೆ ತಕ್ಕಂತೆ ನೀವು ಗಾದೆ ಅರ್ಥವನ್ನ ಮೊದಲು ತಿಳ್ಕೊಬೇಕು. ಅಂದ್ರೆ ಅದನ್ನ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಆ ಗಾದೆಯ ಒಂದು ವಿಷಯದ ಅರ್ಥವನ್ನ ನೀವು ಗ್ರಹಿಸ್ಬೇಕು. ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ಅದನ್ನ ನೀವು ಯಾವ ರೀತಿಯಾಗಿ ವಿಸ್ತರಿಸಿ ಬರೆಯಬಹುದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಸಾಮಾನ್ಯವಾಗಿ ಗಾದೆಗಳನ್ನ ಮಿತವಾದಂತಹ ಶಬ್ದಗಳಲ್ಲಿ, ಅಂದ್ರೆ ನಮ್ಗೆ ಗೊತ್ತಿರುವಂತೆ ಮಿತವಾದಂತಹ ಶಬ್ದಗಳಿರ್ತವೆ, ಆದ್ರೆ ಅಗಾಧವಾದಂತಹ ಅರ್ಥವನ್ನು ಒಳಗೊಂಡಿರ್ತವೆ. ಹಾಗಾಗಿ ಅದನ್ನ ಅಭಿವ್ಯಕ್ತಿಸ್ಬೇಕಂದ್ರೆ ನಾವು ಸಂಕ್ಷಿಪ್ತವಾಗಿ ಆಗಿರ್ಬೋದು, ಅಥವಾ ನಮ್ಮಲ್ಲಿರುವಂತಹ ವಿವೇಕಪೂರ್ಣವಾಗಿರುವಂತಹ ಅಥವಾ ನಮ್ಮ ಭಾಷಾ ಕೌಶಲ್ಯವನ್ನ ಬಳಸಿ ಆಗಿರ್ಬೋದು, ಅಥವಾ ಏನಂತಾರೆ ನಾವು ಅದನ್ನ ಹೇಗೆ ಒಂದು ಕತೆ ರೂಪದಲ್ಲಿ ಆದ್ರೂ ಆಗಿರ್ಬೋದು, ನಮ್ಗೆ ಒಂದು ವೇಳೆ ಅಂದ್ರೆ ವಿವರಿಸ್ಬೋದು. ಒಂದ್ ವೇಳೆ ನಮ್ಗೆ ಆ ಗಾದೆಯ ಒಂದು ಅರ್ಥ ನಮ್ಗೆ ಒಳೆಯದೇ ಇದ್ರೆ, ನಮ್ಗೆ ಗೊತ್ತಾಗದೇ ಇದ್ರೆ ನಾವು ಅದನ್ನ ವಿಸ್ತರಿಸಿ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ, ಹೌದು ಅಲ್ವೋ? ಹಾಗಾಗಿ ಗಾದೆಗಳನ್ನ ಅರ್ಥ ಮಾಡಿಕೊಳ್ಳೋದು ಮೊದಲು ನಮ್ಮ ಮುಂದೆ ಇರುವಂತ ಒಂದು ಹಂತ. ಅಂದ್ರೆ ಯಾವುದೇ ಪರೀಕ್ಷೆಗಳಲ್ಲಿ ಗಾದೆ ಮಾತನ್ನ ಕೊಟ್ಟಾಗ ಆ ಗಾದೆ ಮಾತಿನ ಅರ್ಥ ಏನು ಅನ್ನೋದನ್ನ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋದು ನಮ್ಮ ಮುಂದೆ ಇರುವಂತಹ ಮೊದಲನೇ ಹಂತ ಅಂತಾನೆ ಹೇಳ್ಬೋದು. ಆ ನಂತರ ಆ ಒಂದು ಗಾದೆ ಮಾತಿಗೆ ತಕ್ಕಂತೆ ಯಾವ ರೀತಿಯಾಗಿ ಒಂದು ಘಟನೆಗಳನ್ನಾಗಿರ್ಬೋದು, ಅಥವಾ ನಿಮ್ಮ ನಿಜ ಜೀವನದಲ್ಲಿ ನಡೆದಿರುವಂತಹ ಯಾವ್ದಾದ್ರು ಸನ್ನಿವೇಶಗಳಾಗಿರ್ಬೋದು, ಅಂದ್ರೆ ಘಟನೆಗಳಾಗಿರ್ಬೋದು, ಒಂದು ಕಥೆಯಾಗಿರ್ಬೋದು, ಅದೇ ನಿಮ್ಮ ಅನುಭವಗಳನ್ನ ಸಂಗತಿಗಳಾಗಿರ್ಬೋದು, ನಾನು ಇದಕ್ ಮುಂಚೆನೆ ಹೇಳ್ದಂಗೆ ಅವುಗಳನ್ನ ಬಹಳ ಅರ್ಥವತ್ತಾಗಿ ಸೇರಿಸಿ ಪದಗಳ ಜೋಡಣೆ ಮಾಡಿ ವಾಕ್ಯಗಳನ್ನು ರಚನೆ ಮಾಡಿ ಈ ಒಂದು ಗಾದೆ ಮಾತಿಗೆ ಸಂಬಂಧಪಟ್ಟಂತೆ ಸೂಕ್ತವಾಗಿ, ಅಂದ್ರೆ ಯಾವುದೋ ಒಂದು ಗಾದೆ ಮಾತು ಕೊಟ್ರೆ ಅದಕ್ಕೆ ಇನ್ನೊಂದು ತದ್ವಿರುದ್ಧವಾದಂತಹ ಒಂದು ವಿವರಣೆಯನ್ನ ನೀಡೋದು ಅಥವಾ ಕಥೆಯನ್ನ ನೀಡೋದು ಅಥವಾ ಉದಾಹರಣೆಯ ಒಂದು ಸಂಗತಿಗಳನ್ನ ಘಟನೆಗಳನ್ನ ವಿವರಿಸಿದ್ರೆ ಅದು ಸೂಕ್ತವಾಗಿರುವಂತ ಒಂದು ವಿಸ್ತರಣೆ ಆಗೋದಿಲ್ಲ ಗಾದೆ ಮಾತಿಗೆ. ಹಾಗಾಗಿ ಅದಕ್ಕೆ ನಿಮ್ಮಲ್ಲಿರುವಂತಹ ಒಂದು ಭಾಷಾ ಕೌಶಲ್ಯವನ್ನು ಬಳಸಿ, ನಿಮ್ಮಲ್ಲಿರುವಂತಹ ಶಬ್ದ ಭಂಡಾರವನ್ನ ಬಳಸಿ ಯಾವ ರೀತಿಯಾಗಿ ಈ ಒಂದು ಗಾದೆ ಮಾತಿಗೆ ತಕ್ಕಂತೆ ನಾನು ವಿಸ್ತರಿಸಿ ಬರೀಬಹುದು ಅಥವಾ ಕಥೆಯನ್ನ ಕಟ್ಟಬಹುದು, ಅಥವಾ ನನ್ನ ಜೀವನದಲ್ಲಿ ನಡೆದಿರುವಂತಹ ಅಥವಾ ನೀವು ಅನುಭವಿಸಿರುವಂತಹ ನೀವು ನೋಡಿರುವಂತಹ ಒಂದು ಘಟನೆಗಳ ಕುರಿತಾಗಿ ಹೇಗೆ ಈ ಗಾದೆ ಮಾತಿಗೆ ಹೋಲಿಕೆ ಮಾಡಿ ವಿಸ್ತರಿಸಿ ಬರೀಬಹುದು ಅನ್ನೋದನ್ನ ಪ್ರಯತ್ನ ಪಡಿ, ಅಂದ್ರೆ ಪ್ರಯತ್ನ ಪಡ್ಬೇಕಾಗುತ್ತೆ. ಆಗ ಏನಾಗುತ್ತೆ, ಉದಾಹರಣೆಗೆ ನಿಮ್ಗೆ ಒಂದು ಗಾದೆ ಮಾತನ್ನ ನಾನು ನಿಮ್ಗೆ ಇವಾಗ ವಿವರಿಸಿ ಹೇಳ್ತೀನಿ. ಆಗ ನಿಮ್ಗೆ ಏನಾಗುತ್ತೆ, ಅಂದ್ರೆ ಈ ಗಾದೆ ಮಾತಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳಲ್ಲಿ ಕೇಳಿದಾಗ ನೀವೇನಿಲ್ಲ ಅಂದ್ರೂ 4 ಮಾರ್ಕ್ಸ್ ಪ್ರಶ್ನೆ ಆಗಿರೋದ್ರಿಂದ ಅಟ್ಲೀಸ್ಟ್ ಒಂದು ಪೇಜ್ ಆಗಿದ್ರು ಬರಿಬೇಕಾಗುತ್ತೆ. 3 ಮಾರ್ಕ್ಸ್ ಪ್ರಶ್ನೆ ಆದ್ರೆ ಅಟ್ಲೀಸ್ಟ್ ಒಂದು 3/4 ಪೇಜ್ ಅಥವಾ ಅರ್ಧ ಪೇಜ್ ಆದ್ರೂ ಬರೆಯಲೇಬೇಕಾಗುತ್ತೆ. ಅಂದ್ರೆ ಅರ್ಧ ಪೇಜ್ ಬರಿಬೇಕು ಅಂತ ಏನಂದ್ರೆ ಅದನ್ನೇ ಬರೆಯೋದು ಅಂತಲ್ಲ, ಅದಕ್ಕೆ ಸೂಕ್ತವಾಗಿ ಹೊಂದುವ ರೀತಿಯಲ್ಲಿ ನೀವು ಬರಿಬೇಕು. ಮೊದಲು ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದ್ರೆ ಗಾದೆ, ಆ ಒಂದು ಕೊಟ್ಟಿರುವಂತ ಗಾದೆ ಮಾತಿನ ಅರ್ಥವನ್ನ ಅರ್ಥ ಮಾಡ್ಕೊಳ್ಳೋದು ಮೊದಲನೇ ಹಂತ. ಆ ಗಾದೆ ಮಾತಿಗೆ ತಕ್ಕಂತೆ ಯಾವ ರೀತಿಯಾಗಿ ನಿಮ್ಮಲ್ಲಿರುವಂತಹ ಒಂದು ಘಟನೆಗಳನ್ನ, ಅಂದ್ರೆ ನಿಮ್ಮ ಒಂದು ನೆನಪಿನಲ್ಲಿರುವಂತಹ ಘಟನೆಗಳನ್ನ ಅಥವಾ ಸಂಗತಿಗಳನ್ನಾಗಿರ್ಬೋದು ಅಥವಾ ಕತೆಗಳನ್ನಾಗಿರ್ಬೋದು ಹೇಗೆ ಹೋಲಿಕೆ ಮಾಡಿ ಬರಿತೀರಾ ಅನ್ನೋದು ಇನ್ನೊಂದು ಹಂತ. ಜೊತೆಗೆ ಹಾಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಯಾವುದೇ ಘಟನೆಗಳಿಲ್ಲ ಅಥವಾ ಯಾವುದೇ ಸನ್ನಿವೇಶಗಳಿಲ್ಲ, ಯಾವುದೇ ಕತೆಗಳಿಲ್ಲ ಅಂತ ಅಂದಾಗ ಆ ಗಾದೆ ಮಾತಿನ ಒಳ ಅರ್ಥ ಮತ್ತು ಹೊರ ಅರ್ಥ ಏನು ಅನ್ನೋದನ್ನ ನೀವು ವಿವರಿಸಿ ಬರಿಬೇಕಾಗತ್ತೆ. ಆಗ ಏನಾಗುತ್ತೆ, ನಿಮ್ಗೆ ಸಂಪೂರ್ಣವಾಗಿರುವಂತ ಅಂಕಗಳು ನಿಮ್ಗೆ ಸಿಗುವಂತ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಇವತ್ತಿನ ಒಂದು ಗಾದೆ ಮಾತಿನ ವಿಸ್ತರಣೆಯ ಮೊದಲನೇ ಒಂದು ಗಾದೆಗೆ ಹೋಗೋಣ. ಇಲ್ಲಿ ನೋಡಿ, ಗಾದೆ ಒಂದು, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು. ಈ ಒಂದು ಗಾದೆ ಮಾತಿನ ಒಂದು ವಿಸ್ತರಣೆಯನ್ನ ಯಾವ ರೀತಿಯಾಗಿ ಬರೆಯಬಹುದು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದನ್ನ ಇನ್ನು ಚಿಕ್ಕದಾಗಿ ಬೇಕಾದ್ರೂ ನೀವು ಮಾಡಿ ಬರೀಬಹುದು. ಇದು ದುಡುಕಿನ ನಿರ್ಧಾರಗಳಿಗೆ ಕಡಿವಾಣ ಹಾಕುವಂತ ಜಾಣ್ಮೆಯ ಮಾತು. ಸ್ವಂತ ಕಣ್ಣುಗಳಿಂದ ನೋಡಿದರೂ ಅದು ನಿಜವೋ ಭ್ರಾಂತಿಯೋ ಎಂದು ಮತ್ತೊಮ್ಮೆ ಪರಿಶೀಲಿಸಬೇಕು. ಹಾಗೆ ಪರೀಕ್ಷಿಸದೆ ಕಂಡದ್ದನ್ನ ಒಮ್ಮೆಗೆ ನಂಬಬಾರದು ಅನ್ನೋದನ್ನ ಈ ಗಾದೆ ಮಾತು ನಮ್ಗೆ ಎಚ್ಚರಿಸುತ್ತೆ. ಎಷ್ಟೋ ಘಟನೆಗಳನ್ನ, ಎಷ್ಟೋ ವಸ್ತುಗಳನ್ನ ನಾವು ಕಣ್ಣ ಮುಂದೆಯೇ ಕಾಣ್ತೇವೆ, ಆದ್ರೂ ನಾವು ಅವನ್ನ ಮತ್ತೊಮ್ಮೆ ಪರೀಕ್ಷಿಸಿ ನೋಡ್ಬೇಕು. ನೋಡಿದ ಕಣ್ಣುಗಳು, ಕೇಳಿದ ಕಿವಿಗಳು ಒಮ್ಮೊಮ್ಮೆ ಮೋಸ ಹೋಗುತ್ತವೆ. ತಾಳ್ಮೆಯಿಂದ ಮತ್ತೊಮ್ಮೆ ಪರಿಶೀಲಿಸಿದ್ರೆ ಆಗುವಂತಹ ಅನಾಹುತಗಳು ತಪ್ಪುತ್ತವೆ. ಸತ್ಯದ ದರ್ಶನ ಆಗುತ್ತೆ ನಮ್ಗೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅನ್ನೋದು ಇನ್ನೊಂದು ಗಾದೆ ಮಾತು. ಇದು ಸಹ ಇದಕ್ಕೆ ಒಂದು ಅರ್ಥದಲ್ಲಿ ಹೋಲಿಕೆ ಆಗುತ್ತೆ. ಯಾವುದೋ ಯೋಚನೆಯಲ್ಲೋ ಮಾತನಾಡುತ್ತಲೋ ನಡೆಯುತ್ತಿರುವಾಗ ಸಾಮಾನ್ಯವಾಗಿ ಹಾದಿಯಲ್ಲಿ ಬಿದ್ದಿರುವಂತಹ ಹಗ್ಗವನ್ನ ನೋಡಿ ಹಾವು ಅಂತ ಹೇಳ್ಬಿಟ್ಟು ಅವು ಹಾರುವಂತ ಸಾಧ್ಯತೆ ಇದೆ. ಅದನ್ನ ಪರೀಕ್ಷಿಸಿ ನೋಡಿದಾಗ್ಲೇ ಅದು ಹಗ್ಗ ಅನ್ನೋದು ನಮ್ಗೆ ತಿಳಿದು ನಮ್ಮಲ್ಲಿರುವಂತ ಹೆದರಿಕೆ ಸಹ ಕಡಿಮೆ ಆಗುತ್ತೆ, ಹೆದರಿಕೆ ಸಹ ಹೋಗುತ್ತೆ. ಸಾಮಾನ್ಯವಾಗಿ ಮರುಭೂಮಿಯಲ್ಲಿ ನಾವು ಸಾಗುವಂತ ಸಮಯದಲ್ಲಿ, ಅಂದ್ರೆ ಮರುಭೂಮಿಯಲ್ಲಿ ಹೋಗುವಂತ ಸಮಯದಲ್ಲಿ ಬಾಯಾರಿಕೆಯಾದಾಗ, ನೀರನ್ನು ಕುಡಿಬೇಕು ಅನ್ಸಿದಾಗ ದೂರದಲ್ಲೆಲ್ಲೋ ನೀರು ಇರುವ ರೀತಿಯಲ್ಲಿ ಗೋಚರಿಸುತ್ತೆ. ಅದನ್ನೇ ಮರೀಚಿಕೆ ಅಂತ ಕರೀತಾರೆ. ಅಂದ್ರೆ ಮೃಗಜಲ ಅಂತನೂ ಸಹ ಕರೀತಾರೆ ಅದನ್ನೇ. ಅಂದ್ರೆ ನೀರಿರುವ ರೀತಿಯಲ್ಲಿ ನಮ್ಗೆ ಭಾಸ ಆಗುತ್ತೆ. ಮುಂದೆ ಮುಂದೆ ಹೋದಂತೆ ಅದು ಇನ್ನೂ ದೂರ ಇರೋ ರೀತಿಯಾಗಿ ಕಾಣಿಸುತ್ತೆ. ಅಂದ್ರೆ ಅದು ಏನಾಗುತ್ತೆ ಅಂದ್ರೆ ನಮ್ಗೆ ಅಲ್ಲಿ ಒಂದು ಭ್ರಮೆ ಸೃಷ್ಟಿಯಾಗಿದೆ, ಅಂದ್ರೆ ನಾವು ಒಂದು ಭ್ರಮೆಗೆ ಒಳಗಾಗಿದ್ದೀವಿ ಅಂತ ಅರ್ಥ.
ಹೀಗೆ ನೋಡಿದ್ದು ಸುಳ್ಳಾದಂತೆ ಕೆಲವೊಮ್ಮೆ ಕೇಳಿದ್ದು ಸಹ ಸುಳ್ಳಾಗಬಹುದು. ಅಂದ್ರೆ ಹಿಂದೆ ನಾನು ಏನ್ ಹೇಳ್ದೆ ಅಂದ್ರೆ ಆ ಹಗ್ಗದ್ದಾಗಿರ್ಬೋದು ಅಥವಾ ಮರುಭೂಮಿಯಲ್ಲಿರುವಂತ ನೀರಿನ ಒಂದು ಮರೀಚಿಕೆಗಳಾಗಿರ್ಬೋದು, ಅವು ನೋಡಿದ್ದು ನಾವು ಕೆಲವೊಂದ್ಸಲ ನೋಡಿರ್ತೀವಿ, ಆದ್ರೆ ನೋಡಿದ್ದು ನಿಜವಾಗ್ಲೂ ಅದು ನಿಜ ಆಗಿರೋದಿಲ್ಲ. ಅಲ್ಲಿ ಹಗ್ಗ ಹಾವಾಗಿರೋದಿಲ್ಲ. ಅದೇ ರೀತಿಯಾಗಿ ಮರೀಚಿಕೆ ನಿಜವಾಗ್ಲೂ ನೀರಿನ ಒಂದು ಏನಂತಾರೆ ಸ್ಥಳ ಆಗಿರೋದಿಲ್ಲ. ಅಲ್ಲಿ ಬರೀ ಏನಂತಾರೆ ಅಲ್ಲಿ ನೀರಿರೋ ರೀತಿಯಲ್ಲಿ ಕಾಣಿಸುತ್ತೆ, ಅದು ಬರೀ ಮರೀಚಿಕೆ ಅಷ್ಟೇ, ಅಂದ್ರೆ ಮೃಗಜಲ ಅಷ್ಟೇ. ಆ ರೀತಿಯಾಗಿ ಹೀಗೆ ನಾವು ಕೆಲವೊಮ್ಮೆ ನೋಡಿದ್ದು ಸುಳ್ಳಾದಂತೆ ಕೆಲವೊಮ್ಮೆ ಕೇಳಿದ್ದಾಗಿರ್ಬೋದು, ಹೇಳಿದ್ದಾಗಿರ್ಬೋದು, ಅವುಗಳು ಸಹ ಸುಳ್ಳಾಗಬಹುದು. ಆದುದರಿಂದ ನೋಡಿದದನ್ನ ಬೇರೆಯವರು ಹೇಳಿದುದನ್ನ ಬೇರೆಯವರಿಂದ ಕೇಳಿದುದನ್ನ ಪರಿಶೀಲಿಸದೆ ಪರೀಕ್ಷಿಸದೆ ಒಮ್ಮೆಲೆ ನಂಬಲೇಬಾರ್ದು. ಕೆಲವೊಮ್ಮೆ ಕೇಳಿದ ಸುದ್ದಿಯು ಸುಳ್ಳಾಗಿರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಎಲ್ಲೋ ಹುಟ್ಟಿದಂತಹ ಯಾವುದೋ ಸುದ್ದಿಗಳಿಗೆ ಜನರು ಅಂತೆ ಕಂತೆಗಳನ್ನ ಸೇರಿಸಿ ಅವುಗಳ ಆ ಸುದ್ದಿ ಏನಾಗಿರ್ತವೆ ಅಂದ್ರೆ ಇನ್ನೇನೋ ಆಗ್ಬಿಟ್ಟಿರ್ತವೆ. ಅಂದ್ರೆ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನುವಂತ ಒಂದು ದೊಡ್ಡ ಸುದ್ದಿಯಾಗಿ ಹಬ್ಬಿಸ್ಬಿಟ್ಟಿರ್ತಾರೆ. ನೋಡಿ, ಇನ್ನೊಂದು ಇದು ಒಂದು ರೀತಿಯಲ್ಲಿರುವಂತಹ ಒಂದು ವಿವರಣೆಯನ್ನ ಕೊಡ್ಬೋದು. ಅದ್ರ ಜೊತೆಗೆ ಹಿತ್ತಾಳೆಯ ಗಟ್ಟಿಗಳನ್ನ ತೋರಿಸಿ ಚಿನ್ನ ಅಂತ ನಂಬಿಸಿ ಮೋಸ ಮಾಡುವವರು ಅನೇಕರಿದ್ದಾರೆ. ನಕಲಿ ನೋಟುಗಳನ್ನ ಅಂದ್ರೆ ನಕಲಿ ನೋಟುಗಳ ಒಂದು ಕಥೆಯನ್ನ ನಾವು ಎಷ್ಟೊಂದ್ಸಲ ಕೇಳಿರ್ತೀವಿ. ಆ ಒಂದು ಮೋಸವಂತ ಕಥೆಯನ್ನ ಹೇಳೋದಕ್ಕೆ ಆಗೋದೇ ಇಲ್ಲ. ಅವು ನಿಜವಾದ ನೋಟುಗಳು ಏನೋ ಅನ್ನುವ ರೀತಿಯಲ್ಲಿ ಚಲಾವಣೆ ಆಗ್ತಾ ಇರ್ತವೆ. ಬೆಲೆ ಬಾಳುವಂತಹ ಮಾರುಕಟ್ಟೆಯಲ್ಲಿ ಬಹು ಬೇಡಿಕೆಯಲ್ಲಿರುವಂತಹ ವಸ್ತುಗಳನ್ನ ನೋಡಲು ಅದರಂತೆ ಕಾಣಿಸುವ ಹಾಗೆ ನಕಲಿಯ ಇನ್ನೊಂದು ವಸ್ತುವನ್ನ ತಯಾರಿಸಿ ಗ್ರಾಹಕರನ್ನ ಮೋಸ ಮಾಡುವಂತಹ ನಿಪುಣರು ಅನೇಕರು ನಮ್ಮ ಎದುರುಗಡೆನೆ ಇರ್ತಾರೆ. ಆದ್ರಿಂದ ಯಾವುದೇ ಘಟನೆ ಆದ್ರೆ ಅದು ನಿಜವೋ ಅಥವಾ ಭ್ರಮೆಯೋ ಅಂತ ಖಚಿತಪಡಿಸಿಕೊಳ್ಬೇಕು. ವಸ್ತುವಾದ್ರೆ ಆ ವಸ್ತು ಹೌದೋ ಅಥವಾ ಅಲ್ಲವೋ ಅಂತ ಹೇಳ್ಬಿಟ್ಟು ಒಂದು ಪರಿಶೀಲಿಸಬೇಕು. ಎಷ್ಟೋ ಬಾರಿ ನಮ್ಮ ಕಣ್ಣಿಗೆ ಕಂಡುದೆಲ್ಲವೂ ಸಹ ಸತ್ಯವಾಗಿರೋದಿಲ್ಲ. ಇನ್ನೊಮ್ಮೆ ಪರಿಶೀಲಿಸಿ ನೋಡೋದ್ರಿಂದ ನಮ್ಮಲ್ಲಿ ಅನೇಕ ಸಮಸ್ಯೆಗಳು, ತೊಂದರೆಗಳು ತಪ್ತವೆ. ಇಲ್ಲಿ ನಾನು ಏನು ಒಳಹರ್ಥ ಮತ್ತೆ ಹೊರಹರ್ಥ ಅಂತ ಏನ್ ಹೇಳ್ದೆ, ಅದು ಹೊರಹರ್ಥ ಬಂದಾಗ ಯಾವ್ದಾಗತ್ತೆ, ಹಗ್ಗ ಆಗಿರ್ಬೋದು ಅಥವಾ ಮೃಗಜಲದ ಬಗ್ಗೆ ಏನು ಉದಾಹರಣೆ ಕೊಟ್ಟೆ ಅದನ್ನ ನಾವು ಸಾಮಾನ್ಯವಾಗಿ ಹೊರಹರ್ಥಕ್ಕೆ ನಾವು ಬಳಸ್ಬೋದು. ಅದೇ ಇಲ್ಲಿ ಏನು ಗ್ರಾಹಕರು ಮೋಸ ಹೋಗುವಂತ ಪರಿ ಆಗಿರ್ಬೋದು ಅಥವಾ ನೋಟಿನ ಒಂದು ಪರಿ ಇದನ್ನ ಏನ್ ಹೇಳ್ದೆ ಅದಾಗಿರ್ಬೋದು, ಅಂದ್ರೆ ಉದಾಹರಣೆಯನ್ನ ಏನ್ ಹೇಳ್ದೆ ಅವೆಲ್ಲವೂ ಸಹ ಒಳ ಅರ್ಥ. ಅಂದ್ರೆ ಪ್ರತ್ಯಕ್ಷವಾಗಿ ಕಂಡು ಪರೋಕ್ಷಿಸಿ ನೋಡುವಂತ ಚಿನ್ನ ಅಂತ ಹೇಳ್ಬಿಟ್ಟು ಮೋಸ ಹೋಗುವಂತ ಪ್ರಕರಣಗಳಾಗಿರ್ಬೋದು. ಇವೆಲ್ಲವೂ ಸಹ ಏನಾಗುತ್ತೆ ಅಂದ್ರೆ ಇದು ಆ ಒಂದು ಈ ಒಂದು ಗಾದೆ ಮಾತಿನಲ್ಲಿ ಇರುವಂತ ಒಂದು ಒಳ ಅರ್ಥ. ಇದನ್ನು ನೀವು ವಿವರಿಸಿ ಈ ರೀತಿಯಾಗೂ ಸಹ ಬೇಕಂದ್ರೆ ಅಲ್ಲಿ ನೀವು ಮೆನ್ಷನ್ ಮಾಡಿ ಹೊರ ಅರ್ಥ ಒಳ ಅರ್ಥ ಅಂತ ಹೇಳ್ಬಿಟ್ಟು ಬೇಕಂದ್ರೆ ಮೆನ್ಷನ್ ಮಾಡಿನೂ ಸಹ ಬರಿಬೋದು. ಈ ಒಂದು ಗಾದೆ ಮಾತಿನ ವಿವರಣೆ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ನನ್ನ ಒಂದು ಮುಂದಿನ ವಿವರಣೆಯಲ್ಲಿ, ಅಂದ್ರೆ ಈ ಗಾದೆ ಮಾತುಗಳಿಗೆ ಸಂಬಂಧಪಟ್ಟಂತೆ ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ನಾನು ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನುವಂತ ಗಾದೆ ಮಾತಿನ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.